ನಮಸ್ಕಾರ, ಬುಲೆಟಿನ್ ಸ್ಪೀಡ್ಗೆ ಸ್ವಾಗತ. ಬಿಗ್ ಬಾಸ್ ನಿಜವಾಗ್ಲೂ ಚದುರಂಗದ ಆಟನೇ ಕಣ್ರಿ ಇದು. ಯಾವಾಗ ಯಾರು ಶತ್ರುಗಳಾಗ್ತಾರೋ, ಯಾವಾಗ ಮಿತ್ರರಾಗ್ತಾರೋ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದೀಗ ಗೆಳೆಯ ಗೆಳತಿ ಅಂತಲೇ ಫೇಮಸ್ ಆಗಿದ್ದ ಗ್ರೇ ಏರಿಯಾ ಮಂಜಣ್ಣ ಹಾಗೂ ಪಾಸಿಟಿವ್ ಗೌತಮಿ ಮಧ್ಯೆ ಬಿರುಕು ಮೂಡಿದೆ. ಮಂಜಣ್ಣ ಅಂತಾನೆ ಗೌತಮಿ ಅವರು ಉಲ್ಟಾ ಹೊಡೆದಿದ್ದಾರೆ. ಮೊದಲ ದಿನದಿಂದನೂ ಗೌತಮಿ, ಮೋಕ್ಷಿತಾ ಮತ್ತು ಮಂಜು ಒಳ್ಳೆ ಫ್ರೆಂಡ್ಸ್ ಆಗಿದ್ದರು. ಒಬ್ಬರನ್ನೊಬ್ರು ಬಿಟ್ಟಿರ್ತಿರ್ಲಿಲ್ಲ ಮತ್ತು ಒಬ್ಬರನ್ನೊಬ್ರು ಬಿಟ್ಟು ಕೊಡ್ತಾನೂ ಇರಲಿಲ್ಲ. ಟಾಸ್ಕ್ ಆಗಿರಲಿ, ಮನೆ ವಿಚಾರಕ್ಕಾಗಿರಲಿ, ಮೂರು ಜನ ಒಟ್ಟಿಗೆ ಮಾತಾಡ್ಕೊಂಡು ಕಾಲ ಕಳೀತಾಯಿದ್ರು. ಆದರೆ ಕಳೆದ 2-3 ವಾರದಿಂದ ಮೋಕ್ಷಿತ ದೂರ ಆಗಿದ್ದಾರೆ. ಇವಾಗ ಅವರಲ್ಲಿ ಶಶಿರು ಮತ್ತು ಐಶ್ವರ್ಯ ಜೊತೆಗೆ ಆಡ್ತಾ ಇದ್ದಾರೆ. ಪ್ರತಿ ಬಾರಿಯೂ ಕೂಡ ಗೌತಮಿ ಹಂಗೆ, ಮಂಜು ಹಿಂಗೆ ಅಂತ ಆರೋಪ ಮಾಡ್ತಾನೆ ಬರ್ತಿದ್ದಾರೆ. ಆದರೆ ಗೌತಮಿ ಮತ್ತು ಮಂಜು ಒಬ್ಬರನ್ನೊಬ್ಬರನ್ನ ಎಲ್ಲೂ ಬಿಟ್ಕೊಟ್ಟಿರಲಿಲ್ಲ. ಪ್ರತಿ ಆಟದಲ್ಲಾಗಿರಲಿ, ಮನೆಯ ವಿಷಯದಲ್ಲಾಗಿರಲಿ, ಎಲ್ಲೂ ಬಿಟ್ಕೊಟ್ಟಿರಲಿಲ್ಲ. ನಾಮಿನೇಷನ್ ಪ್ರಕ್ರಿಯೆ ಆಗಲಿ, ಎಲ್ಲೂ ಕೂಡ ಸುದೀಪ್, ಇನ್ಫ್ಯಾಕ್ಟ್ ಸುದೀಪ್ ಅವ್ರ ಹತ್ರನೂ ಇವರೆಲ್ಲೂ ಬಿಟ್ಕೊಟ್ಟಿರಲಿಲ್ಲ. ಆದ್ರೀಗ ಈ ಗೇಮ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಗೌತಮಿ ಅವರೇ ಮಂಜು ವಿರುದ್ಧ ಉಲ್ಟಾ ಹೊಡೆದಿದ್ದಾರೆ. ಹೌದು, ಗೆಳೆತನದ ವಿಚಾರದಲ್ಲಿ ಮಂಜು ಹೆಗಲಿಗೆ ಹೆಗಲಾಗಿದ್ದ ಗೌತಮಿನೇ ಇವಾಗ ಉಲ್ಟಾ ಹೊಡೆದಿದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂತಂದರೆ, ಮಂಜಣ್ಣ ಅವರನ್ನೇ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಟ್ಟಿದ್ದಾರೆ ಗೌತಮಿ. ಗೌತಮಿ ನಿರ್ಧಾರದಿಂದ ಸಹಜವಾಗಿ ಮಂಜುಗೆ ಬೇಜಾರು ಆಗಿದೆ, ಕೋಪನೂ ಬಂದಿದೆ. ಈ ವಿಚಾರವಾಗಿ ಮಾತಾಡಿದಾಗ, ಇದಕ್ಕೆ ಕ್ಲಾರಿಟಿ ಅಂತ ಕೇಳಿದಾಗ ಗೌತಮಿಯವರು ಒಂದು ಉತ್ತರನ ಕೊಟ್ಟಿದ್ದಾರೆ. ಮೋಕ್ಷಿತ ಪರವಾಗಿ ಮೋಕ್ಷಿತ ಹೇಳಿದ್ದೇ ನಿಜ, ಮಂಜು ಇರೋದೇ ಹೇಗೆ, ನಿಮ್ಮ ಬಗ್ಗೆ ನಿಮಗೆ ಕ್ಲಾರಿಟಿ ಇಲ್ಲ ಅನ್ನೋ ಥರ ಗೌತಮಿಯವರು ಉತ್ತರ ಕೊಟ್ಟಿದ್ದಾರೆ. ಇದರಿಂದ ಮತ್ತೊಂದು ಹೊಸ ಆಟ ಶುರುವಾಗೋ ಸಾಧ್ಯತೆ ಇದೆ. ಮಂಜು ಅವರು ಏನಾದರೂ ತಿರುಗಿ ಬೀಳ್ತಾರಾ, ಅಥವಾ ಗೌತಮಿ ಮಂಜುನ ಬಿಟ್ಟು ಮೋಕ್ಷಿತ ಜೊತೆ ಕೈ ಹಿಡಿದು ಆಟ ಆಡ್ತಾರಾ, ಮಂಜು ಏನು ಮಾಡ್ತಾರೆ ಅನ್ನೋದೇ ಕುತೂಹಲ.